ಹ್ಞೂ ಹಾಯ್ ಮಾಡ್ರಿ ಎಲ್ಲರೂ.
ಹಾಯ್. ಮೂವರು ಗಂಡು ಮಕ್ಳು ಒಂದು ಹೆಣ್ಮಗಲ್ಲ. ನಿಮ್ ತಂಗಿ ಜೊತೆಗೆ ಆಟ ಆಡ್ತಿದ್ದಲ್ಲ.
ಪಿಕಪ್.
ಎಷ್ಟು ಟೈಮ್ ಮಕ್ಕಳು.
ಇದು ನಮ್ಮ ಡ್ಯಾಡಿ.
ಆನೆಗಿನ ಬಂದ್ರೆ ಹೆಂಗ್ ಮಾಡ್ತೀರಾ? ಹಾ? ಓಡ್ ಬರ್ತೀರಾ? ಓಡ್
ಫೋಟೋ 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 ಮತ್ತೆ.
ವಾಡದ್ದವ ಅವನ್ ಬೇಡ, ನೀನ್ ಹೋಗು, ಕಲ್ಲಿದಾವೆ.
ಮತ್ತ ನಾನು ಅಚ್ಚಲೆಣ್ಣೆ.
ನಂಡಿ ಸಿಕ್ಕೆ ಇಲ್ಲೋಗಿದ್ದಾನೆ ನನ್ನ ಅಳಿಯ. ನಂಡಿ ಸಿಕ್ಕೆ ನಂಡಿ ಸಿಕ್ಕೆ ಅಂತ ಹೇಳಿ ಎಲ್ಲಿ ತೋರ್ಸ್ರ ಕೋಳಿ? ಅದು ಹುಂಜ ತೋರ್ಸ, ಹುಂಜ ಹುಂಜ ತೋರ್ಸ. ಗ್ಲಾಸ್ ಎಲ್ಲ ಐತಲ್ಲ ಇಲ್ಲಿ. ಉಯ್.
ಹಾಯ್ ಹಲೋ ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಇಲ್ಲಿ ತರೀಕೆರೆಗೆ ಬಂದಿದ್ದೆ. ಸೊ ಹಾಗಾಗಿ ನನ್ನ ತವರೂರಿಗೆ, ಹಾಗೆಯೇ ಎಲ್ಲರೂ ಕೂಡ ಇದ್ವಲ್ವ, ಸೊ ಹಾಗಾಗಿ ಇಲ್ಲಿ ಗುಡ್ಡದ ಬೀರನಹಳ್ಳಿ ಚೌಡೇಶ್ವರಿ ದೇವಿ, ಸೊ ಆ ದೇವಸ್ಥಾನಕ್ಕೆ ಹೊರಟಿದ್ವಿ ಎಲ್ಲರೂ ಕೂಡ. ಇವಾಗ ಬೆಳಗ್ಗೆನೆ ಐದುವರೆಗೇ ಎದ್ದಿದ್ವಿ. ಎದ್ಬಿಟ್ಟು ಸ್ವಲ್ಪ ತಿಂಡಿಗೆಲ್ಲ ಮಾಡಿಕೊಂಡು ಎಲ್ಲ ಕೂಡ ರೆಡಿ ಮಾಡಿಕೊಂಡು ಎಂಟೂವರೆ ಎಂಟು ಮುಕ್ಕಾಲಾಗಿದೆ. ಸೊ ಇವಾಗ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ವರ್ಷಕ್ಕೊಂದ್ಸರಿ ಅಂತೂ ಹೋಗೇ ಹೋಗ್ತಾ ಇರ್ತಾರೆ ಅಣ್ಣಂದರು. ನಾನು ಒಂದು ಎರಡು ವರ್ಷ ಆಯಿತು ಅಂತ ಅಂದ್ಕೋತೀನಿ, ಹೋಗಿಲ್ಲ. ಸೊ ಹಾಗಾಗಿ ಸಲ ಹೋಗೋ ಚಾನ್ಸ್ ಸಿಕ್ತು, ಹಾಗಾಗಿ ಹೋಗ್ತಾ ಇದ್ದೀವಿ. ಹಾಗೆಯೇ ಇಲ್ಲಿ ಫುಲ್ ಅಂದರೆ ಫುಲ್ ಕಾಡು. ಯಾವ ಸೈಡಲ್ಲಿ ಬರುತ್ತೆ ಅಂತ ಹೇಳಿದರೆ, ನಮ್ಮದು ಬಂದು ತರೀಕೆರೆ. ತರೀಕೆರೆಯಿಂದ ಒಂದು ಹತ್ತು ಕಿಲೋಮೀಟ್ರು ರಂಗೇನಹಳ್ಳಿ ಬರುತ್ತೆ. ಸೊ ರಂಗೇನಹಳ್ಳಿ ಆದ ನಂತರ ಆ ಕಡೆಯಿಂದ ಒಳಗಡೆ ಫುಲ್ ಕಾಡಲ್ಲಿ ಇರೋವಂತಹ ಊರು ಇದು. ಈಗ ಊರಿಗೆ ನಾವು ಎಂಟರ್ ಆದ್ವಿ. ಅಲ್ಲಿಂದ ಮೇಯ್ನ್ ರೋಡಿಂದ ಒಂದು ಟೆನ್ ಕಿಲೋಮೀಟರ್ಸ್ ಮತ್ತೆ ಒಳಗಡೆ ಇದೆ ಇದು, ಅಷ್ಟು ದೂರ ಇದೆ ಕಾಡು. ಆ ಕಾಡು ಒಳಗಡೆ ಊರನ್ನು ಮಾಡ್ಕೊಂಡಿದ್ದಾರೆ. ಸುಮಾರು ವರ್ಷದಿಂದ ಇದು ಊರನ್ನೇ ತೆಗಿಬೇಕು ಅಂದರೆ ಇಲ್ಲೆಲ್ಲ ತುಂಬ ಪ್ರಾಣಿಗಳದ್ದು ಎಲ್ಲ ಕಾ ಇದು ಕಾಟ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ತೆಗಿಬೇಕು ಅಂತ ಹೇಳ್ತಾಯಿದ್ರು. ಬಟ್ ಅಲ್ಲಿ ಊರು ಜನ ಯಾರೂ ಕೂಡ ಬಿಟ್ಟುಕೊಟ್ಟಿಲ್ಲ. ಈಗ ದೇವಸ್ಥಾನದ ಒಂದು ಲೊಕೇಶನ್ನಿಗೆ ಬಂದ್ವಿ ನಾವು.
ಡ್ರೈವರ್ ನೀನ್ ಇಳಿಯಪ್ಪ.
ಫುಲ್ ಅಂದರೆ ಫುಲ್ ಕಾಡು. ಸೊ ಇಲ್ಲಿ ಆನೆ ಎಲ್ಲ ಓಡಾಡ್ತಾ ಇರತ್ತೆ ಅಂತ ಹೇಳ್ತಾರೆ. ಅಂದರೆ ಜನಗಳಿರುವಾಗ ಯಾವತ್ತೂ ಕೂಡ ಬಂದಿಲ್ಲ. ಪಾರಿಸ್ ಅದೇನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಇರ್ತಾರಲ್ವ, ಫಾರೆಸ್ಟರು, ಅವರು ಇಲ್ಲೆಲ್ಲ ಕೂಡ ರೌಂಡ್ಸನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ಜನಗಳಿಗೆ ಯಾವುದೇ ಥರದ ತೊಂದರೆಯನ್ನು ಕೊಟ್ಟಿಲ್ಲ ಅಂತೆ.
ಏ ತೋರ್ಸ್ರ ಕೋಳಿ, ಅದು ಹುಂಜ ತೋರ್ಸ, ಹುಂಜ ಹುಂಜ ತೋರ್ಸ. ಹ್ಮ್. ಇದು ಇದು ಹೆಣ್ಣು ಕೋಳಿ ಇದು.
ಗಂಡು ಕಾಳೆ ಗಂಡು ಲೇದ.
ಹ್ಮ್. ಬಿಂದಿಜಿ ಬಾಯ್ ಬಾಯ್ ಬಿಂದಿಜಿ.
ಬಾಯ್ ಬಾಯ್.
ಈ ಅಮ್ಮನಿಗೆ ಏನಿದೆ, ಸೊ ನಾನ್ ವೆಜ್ಜೇ ಮಾಡೋದು. ಹಾಗಾಗಿ ಮೊಸರು ಬುತ್ತಿಯನ್ನು ಕೊಟ್ಬಿಟ್ಟು ಆಮೇಲೆ ಅಡುಗೆ ಎಲ್ಲ ಆದಮೇಲೆ ಏನು ನಾವು ನಾನ್ ವೆಜ್ ಅಡುಗೆ ಏನು ಮಾಡಿರ್ತೀವೋ ಅದನ್ನು ಎಡೆಯನ್ನು ಮಾಡ್ತೀವಿ. ಸೊ ಇಲ್ಲಿ ಟೇಬಲ್ದು ಊಟ ಕೂಡ ಎಲ್ಲ ಹಾಕ್ಸೋದೆಲ್ಲ ಫೆಸಿಲಿಟಿ ಇದೆ. ಚಿಕ್ಕದಾಗಿ ಮದುವೆ ಎಲ್ಲ ಮಾಡಿ ಬರ್ತಾರಲ್ವ, ಸೊ ಅವರು ಬೀಗರೂಟ ಆಗಿರ್ಬೋದು, ಇಲ್ಲ ಅಂತ ಹೇಳಿದರೆ ಚಿಕ್ಕದಾಗಿ ಏನಾದರೂ ಮದುವೆ ಗಿದ್ವೆ ಮಾಡೋ ಅಂಥವ್ರು ಇದ್ದರೆ ಇಲ್ಲೂ ಕೂಡ ಬಂದುಬಿಟ್ಟು ಮದುವೆ ಆಗೋ ಅಂಥವ್ರು ಕೂಡ ಇದ್ದಾರೆ. ಸೊ ಹಾಗಾಗಿ ಅದಕ್ಕೂ ಕೂಡ ಎಲ್ಲ ಫೆಸಿಲಿಟಿನ ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ಇವಾಗ ಫಸ್ಟು ದೇವರಿಗೆ ಹಣ್ಣು ಕಾಯಿನ ಮಾಡಿಸ್ಕೊಂಬರೋಣ ಅಂತ ಎಲ್ಲ ಮೊಸರು ಬುತ್ತಿ ತೊಗೊಂಡು ಹಣ್ಣು ಕಾಯಿ ಮಾಡಿಸ್ಕೊಂಬರ್ಲಿಕ್ಕೆ ಬಂದ್ವಿ ದೇವಸ್ಥಾನಕ್ಕೆ. ಇದೇ ಅಮ್ಮ ಚೌಡೇಶ್ವರಿ ದೇವಿ. ಇದು ಗುಡ್ಡದ ಬೀರನಹಳ್ಳಿ ಅಂತಲೇ ಇಟ್ಟಿದ್ದಾರೆ, ಗುಡ್ಡದ ಬೀರನಹಳ್ಳಿ ಚೌಡೇಶ್ವರಿ ದೇವಿ. ಇಲ್ಲಿ ಬಂದು ನೆಲೆಸಿದೆ ನೋಡಿ ಅಮ್ಮ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀವಿ ಅಂದರೆ ನಾವು ಫುಲ್ ಕಾಡು, ಅವಾಗ ರೋಡೇ ಇರಲಿಲ್ಲ, ಬಿದಿರೆಲ್ಲ ಇರ್ತಿತ್ತು. ಸೊ ಅದನ್ನೆಲ್ಲ ಆ ಕಡೆ ಈ ಕಡೆ ಸೈಡಲ್ಲಿ ಜಾಗ ಮಾಡ್ಕೊಂಬಿಟ್ಟು ಎತ್ತಿನ ಗಾಡೀಲಿ ಬರ್ತಾಯಿದ್ವಿ ನಾವು ಆ್ಯಕ್ಚುಲಿ ಚಿಕ್ಕವರಿದ್ದಾಗ. ದೇವಸ್ಥಾನ ಪಕ್ಕದಲ್ಲಿ ತುಂಬ ಚಿಕ್ಕದಾಗಿ ಹಳೇದು ಇತ್ತು. ಸೊ ಅದನ್ನೆಲ್ಲ ಇದು ಮಾಡಿ ಇವಾಗ ದೇವಸ್ಥಾನ ದೊಡ್ಡದಾಗಿ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಹಾಗೆಯೇ ಡೈನಿಂಗ್ ಟೇಬಲ್ದು ಅದೆಲ್ಲ ಕೂಡ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ನೀರಿಗೂ ಅಷ್ಟೇ ಒಳ್ಳೆ ಲೊಕೇಶನ್ನು, ತುಂಬ ಚೆನ್ನಾಗಿದೆ. ಸೊ ಫ್ರೆಂಡ್ಸ್ಗಳ ಜೊತೆಗಾಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಬಂದು ಏನೋ ಒಂಥರ ಇಲ್ಲಿ ಬೆಂಗಳೂರಲ್ಲಿ ಬರೀ ವೆಹಿಕಲ್ಸು, ಬಿಲ್ಡಿಂಗ್ಸು, ನಾಲ್ಕು ಗೋಡೆ ಮಧ್ಯ ಇದು ಇದು ಬೋರ್ ಅಂತ ಅನಿಸ್ತಾ ಇರತ್ತೆ. ಇದೆಲ್ಲ ನೋಡಿದ್ರೆ ಆಟೋಮೆಟಿಕ್ಕಾಗಿ ಏನೋ ಒಂಥರ ಖುಷಿ ಆಗತ್ತೆ, ಆ ಲವಲವಿಕೆ ಅನ್ನೋದು ಬಂದ್ಬಿಡತ್ತೆ. ಸೊ ಹಾಗಾಗಿ ಇವಾಗ ಆ ಕಡೆ ಸೈಡಲ್ಲೆಲ್ಲ ಏನು ಕೋಳಿ ತೊಗೊಂಬಂದಿರ್ತೀವಿ ಅದನ್ನು ಪೂಜೆ ಮಾಡಿಬಿಟ್ಟು ಕಟ್ ಮಾಡ್ತಾರೆ. ಪಾಪ ನನ್ನ ದೊಡ್ಡ ಸೊಸೆ ವಿಡಿಯೋ ಮಾಡಿಕೊಟ್ಟಿದ್ದಾಳೆ. ಸೊ ಅವಳಿಗೆ ಅಷ್ಟು ಬರೋದಿಲ್ಲ, ಆದರೂ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಮಾಡಿಕೊಟ್ಟಿದ್ದಾಳೆ. ಲಿಖಿತ ನೋಡ್ತಾ ಇದ್ದರೆ ವಿಡಿಯೋನ thank you ನಿನಗೆ, ಓಕೆನಾ? ಏನೋ ಒಂಥರ ನೆನಪಿಗೆ ಇದೆಲ್ಲ ಇದ್ದರೆ ಚೆನ್ನಾಗಿರತ್ತೆ.
ಯಶಸ್ಸುಡಮ್ಮ ಅನ್ನಿಗೆ ಎದ್ ಮಾಡಿಸ ಹಾಗೆ
ತಡಿ ಬರ್ತೀನಿ.
ಅದು ಅನ್ನಟ್ಲ ಎಟ್ಲಾಗ ಗೆದ್ ಸುಡು. ಹ್ಞೂ ಬರ್ತೀನಿ ಮೆಲ್ಲಕ್ ಜೀವ. ಹ್ಞೂ ನೀನು ಮೆಲ್ಲಕ್ಕಿಳಿ, ಮೆಲ್ಲಕ್ಕಿಳಿಯಾ? ಇಲ್ಲಿ ಹೆಂಗೆ ಇಳಿಯೋದ? ಇಲ್ಲಿ ಎಲ್ಲಿ ಹೋದ ನೀನು? ಹ್ಞೂ ತಡಿಯೋ ಜೀವ. ಈಮ ಅಯ್ಯಪ್ಪ.
ತುಂಬ ಕೇರ್ಫುಲ್ಲಾಗಿ ಹೋಗಬೇಕು. ಮಳೆ ಎಲ್ಲ ಬಂದಿರತ್ತಲ್ವ, ಜಾರ್ತಾ ಇರತ್ತೆ, ಸ್ಲಿಪ್ ಆಗ್ತಾ ಇರತ್ತೆ, ಸ್ವಲ್ಪ ಹುಷಾರಾಗಿ ಹೋಗಬೇಕು. ನನಗೆ ಭಯ ಆಗ್ತಾಯಿತ್ತು ಇಲ್ಲಿ ಆ್ಯಕ್ಚುಲಿ ಹೋಗೋದಕ್ಕೆ.
ಏಮ್ಮ
ಫುಲ್ಲು ಗಿಡ ಎಲ್ಲ ಬೆಳ್ಕೊಂಬಿಟ್ಟಿದ್ದೆ. ಅವರೇನೋ ಚಿಕ್ಕ ಚಿಕ್ಕವರಿದ್ರು ಹೋಗ್ಬಿಟ್ರು. ಅದಕ್ಕೆ ನಿಧಾನಕ್ಕೆ ಹೋಗ್ತಾ ಇದ್ದೀನಿ.
ಹ್ಞೂ
ನಾವು ಇವತ್ತು ಬಂದಿರೋದ್ರೆ ಯಾರು ಜನ ಅಷ್ಟು ಯಾರೂ ಬಂದಿಲ್ಲ ಇನ್ನೂ ಕೂಡ. ಆಮೇಲೆ ಬರ್ತಾರೆ ಅಂತ ಕಾಣಿಸುತ್ತೆ. ಯಾರೂ ಇರಲಿಲ್ಲ, ನಾವು ಬೇಗನೆ ಬಂದಿದ್ವಲ್ವ, ಸೊ ಹಾಗಾಗಿ ಯಾರೂ ಇಲ್ಲ.
ಎಷ್ಟು ಹಿಡ್ಕೊ ಬರಲಿ.
ಏಡಿ ಹಿಡಿತಾರಂತೆ, ಅದಕ್ಕೆ ಬಂದಿದ್ದೀವಿ. ನೋಡೋಣ ಹೆಂಗ್ ಹಿಡಿತಾರೆ, ಸಿಕ್ಕತ್ತಾ ಇಲ್ವಾ ಅಂತ. ಸಿಕ್ತೇನ್ರ? ಹಾ,
ಬಿಡು ಬಿಡು, ಏನಾಗಲ್ಲ.
ಇನ್ನು ಚಿಕನ್ ಎಲ್ಲ ಕೂಡ ಕಟ್ ಮಾಡ್ತಾ ಇದ್ದಾರೆ. ಅಡುಗೆ ಆಗ್ಬೇಕು, ಅಡುಗೆ ಆಗಿಲ್ಲ, ತಿಂಡಿ ಆಯಿತು.
ಎಷ್ಟು?
ತಿಂಡಿ ಮಾಡಿಬಿಟ್ಟು ಇವಾಗ ಬಂದಿದ್ವಿ, ಲೆಮನ್ ರೈಸ್ ಮಾಡ್ಕೊಂಬಂದಿದ್ವಿ. ಹಂಗೇನೆ ಮೊಸರನ್ನ ಬುತ್ತಿಗೆ ಎಡೆಗೆ ಮಾಡಿದ್ವಲ್ಲ, ಸೊ ಅದನ್ನೆಲ್ಲ ತಿಂದ್ಬಿಟ್ಟು ಕೆಳಗಡೆ ಬಂದಿದ್ದೀವಿ.
ಎಷ್ಟು?
ಇನ್ನು ಅಡುಗೆ ರೆಡಿ ಮಾಡಬೇಕು. ಇಲ್ಲಿ ಏನು ಸಿಗ್ತಾ ಇಲ್ಲಪ್ಪ, ಎಲ್ಲಿದೆಯೋ ಇಲ್ಲೋ ಗೊತ್ತಿಲ್ಲ, ಒಂದು ಸಿಗ್ತಾ ಇಲ್ಲ.
ಒಂದು ಫೋರ್ ಇಯರ್ಸ್ ಬ್ಯಾಕ್ ಬಂದಿದ್ದೆ ನಾನು. ಅವಾಗ ಫುಲ್ಲು ಇದೆಲ್ಲ ಏನಿದೆಲ್ಲ ಇದು ಫುಲ್ಲು ನೀರು ಬರ್ತಾ ಇತ್ತು. ಈ ಸೈಡಲ್ಲಿ ನಾವೆಲ್ಲ ಆಟ ಆಡಿದ್ವಿ. ಈ ಸೈಡಲ್ಲಿ ಈ ಸೈಡಲ್ಲಿ ಸ್ವಲ್ಪ ಥರ ಇದೆ ಅಲ್ವಾ ಇಳಿಜಾರು, ಸೊ ಈ ಕಡೆ ಸೈಡಲ್ಲಿ ಎಲ್ಲರೂ ಕೂಡ ಆಟ ಆಡಿದ್ವಿ, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಈ ನೀರಿಲ್ಲ, ಫುಲ್ ಇದಾಗಿದೆ, ನೀರೇ ಇಲ್ಲ. ನಂಡಿ ಸಿಕ್ಕೆ ಇಲ್ಲೋಗಿದ್ದಾನೆ ನನ್ನ ಅಳಿಯ. ನಂಡಿ ಸಿಕ್ಕೆ ನಂಡಿ ಸಿಕ್ಕೆ ಅಂತ ಹೇಳಿ ಎಲ್ಲಿದ್ದಾನೆ, ಎಲ್ಲಿದೆಯೋ ಕಾಣಿಸ್ತಾನೆ. ಜೂ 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 ಯಪ್ಪ ಹುಷಾರ ಬಾ. ಇಲ್ಲಿದ್ದಾನೆ, ಅಲ್ಲಿ ಹಿಡಿತಾ ಇದ್ದಾನೆ. ತಡಿ, ನೀನು ಇಲ್ಲೇ ಇರು, ಅವನು ಹಿಡಿತಾ ಬರ್ತಾನೆ. ಎಲ್ಲಿ ಯಶು ಅಮ್ಮ ಕಲ್ಸಂದಿಲ್ಲ ಹೆಂಗಿಡದ್ ನಾನು?
ಕಲ್ಲಲ್ಲಿ ಎತ್ತಿದ್ರೆ
ಅವು ಎಸ್ಕಿನೇಕಿ ಯಾವ್ದಂಟ್ಲೆ ಎಸ್ಕಿನೇದಿ ಅವು ಎಸ್ಕಿನೇಕಿ
ಕವರ್ ಕವರ್ తెచ్చిన ನಾನು.
ಹೌದಾ? ಎಲ್ಲಿ ಎಲ್ಲಿ ಇಮ್ಮ ಎಲ್ಲೋದ್ವು?
ಬಿಸಾಕ್ತೀನಿ ತಗೋ. ಹಿಡ್ಕ, ಏನು ಮಾಡಲ್ಲ. ಬಿಟ್ಟು ಹಿಡ್ಕಳು, ಏನು ಮಾಡಲ್ಲ.
ಸೂಪ್ರ అంటే ಸೂಪ್ರ ರೌಂಡ್.
ಒಣ ಬಿ ಬಕಲ ಕೊಡ್ಸಾಯಿ.
ವಾ ಹ್ಞೂ ಸರಿ, ಇದನ್ನ ಈ ಕವರಲ್ಲಿ ಹಾಕೊಳ್ರ.
ಕವರ್ ನೀನ್ ಹೇಳಿ
ನನ್ನ ಎರಡನೇ ಅಣ್ಣನ ಮಗ. ಸೊ ಇವನಿಗೆ ಪ್ರಾಣಿಗಳು ಈ ಥರ ಎಲ್ಲ ಹಂಟಿಂಗ್ ಮಾಡೋದಂತ ಅಂದರೆ ತುಂಬಾ ಕ್ಯೂರಿಯಾಸಿಟಿ ಜಾಸ್ತಿ. ಸೊ ಇದರಲ್ಲೆಲ್ಲ ಇಂಟ್ರೆಸ್ಟ್ ಜಾಸ್ತಿ ಇದೆ. ಅದು ನೋಡಿದ್ರೇ ಭಯ ಆಗತ್ತೆ. ಅದನ್ನು ಕಲ್ಲಿನ ಕಲ್ಲು ಕೆಳಗಡೆ ಹೋ ತೆಗೆದ್ಬಿಟ್ಟು ಹಿಡಿತಾ ಇದ್ದಾನೆ.
ರೊಕ್ಕ ಅಲ್ಲ. ಒಂದು ಮೂರು ಏಡಿ ಸಿಕ್ಕಿದೆ, ಒಂದು ಸ್ವಲ್ಪ ದೊಡ್ಡದು, ಒಂದು ಎರಡು ಚಿಕ್ಕದು ಸಿಕ್ಕಿದಾವೆ. ಇನ್ನೂ ಹಿಡಿತಾ ಇದ್ದಾರೆ ಅಲ್ಲೋಗಿ. ಸೊ ನಾನು ಅದಕ್ಕೆ ಇಲ್ಲಿ ಕುತ್ಕೊಂಡೆ ಅತ್ಲಾಗೆ. ಹುಷಾರು. ಸಣ್ಣದ ಸಣ್ಣ ಸಣ್ಣದ
ಮಕ್ಕಳ ಜೊತೆಗೆ ಅಲ್ಲೇ ಆಟ ಆಡಿಕೊಂಡು ಇದ್ದೆ. ಸೊ ಇವಾಗ ಮೇಲ್ಗಡೆ ಬಂದ್ವಿ. ಅಡುಗೆ ಆಗಲೇ ಎಲ್ಲ ಕೂಡ ಮಸಾಲೆ ಎಲ್ಲ ಅಲ್ಲೇ ಮನೆಯಲ್ಲೇ ರೆಡಿ ಮಾಡ್ಕೊಂಬಂದಿದ್ವಿ. ಹಾಗಾಗಿ ಸಾರೆಲ್ಲ ರೆಡಿ ಆಗ್ತಾ ಇದೆ.
ಹತ್ರಕ್ಕೆ ಬರ ಕ್ಯಾಮ್ರಾ. ನಾಟಿ ಕೋಳಿ ಸಾಂಬಾರ್, ನಾಟಿ ಕೋಳಿ ಕುರ್ಮಾ ರೆಡಿ.
ಸಾಂಬಾರಲ್ಲ ಸಾರು.
ಲಾಸ್ಟ್ ಅಣ್ಣ ಸಾರು ಮಾಡ್ತಾ ಇದ್ದಾರೆ, ಆಗಿದೆ. ಇನ್ನೇನೆಲ್ಲ ಹಾಕಿಟ್ಟಿದ್ದಾರೆ, ಮಸಾಲೆ ಎಲ್ಲ ಕೂಡ ಚೆನ್ನಾಗಿ ಬೆಂದ್ಕೋಬೇಕು.
ನಾಟಿ ಕೋಳಿ ಮೊಟ್ಟೆ.
అప్పుడే ఎన్నోటి వచ్చిండే కదా బయటికి, ఎక్కడ పోయిందేమో.
వచ్చి వస్తా వాడు కొడలు కదా.
ఏం కరం తెచ్చిన పాయింట్ పుడతానది. అయ్యో సర్రే పుడతానది.
ಹಾ, ಓಕೆ.
ಈ ಕಡೆ ಚಿಕನ್ ಫ್ರೈಗೆ ರೆಡಿ ಮಾಡಿದ್ದಾರೆ. ಸೊ ನಮ್ಮ ದೊಡ್ಡಣ್ಣ ಸೌಟ್ ಇಟ್ಕೊಂಡು ನಿಂತಿದ್ದಾರೆ. ಇವರೆಲ್ಲ ಮಾಡ್ತಾ ಇದ್ದಾರೆ, ಅಣ್ಣ ಅತ್ತಿಗೆರೆ ಸೇರಿ ಮಾಡ್ತಾ ಇದ್ದಾರೆ.
ಆಲ್ಮೋಸ್ಟ್ ಇದೆಲ್ಲ ಕೂಡ ಚೆನ್ನಾಗಿ ಬೆಂದ್ಕೊಂಡ್ರೆ ಸಾರು ರೆಡಿ ಆಗುತ್ತೆ, ಫ್ರೈ ಕೂಡ ರೆಡಿ ಆಗುತ್ತೆ. ಇನ್ನು ರೈಸ್ ಒಂದು ಮಾಡಬೇಕು, ಹಾಗೆಯೇ ಮುದ್ದೆ ಒಂದು ಮಾಡ್ಕೊಬೇಕು. ಹಾಗೆಯೇ ಜೊತೆಗೆ ಜೋಳ ರೊಟ್ಟಿ, ಕಟಕ್ ರೊಟ್ಟಿ ಮಾಡ್ಕೊಂಬಂದಿದ್ದೀವಿ.
ಎಲ್ಲಿ ಎಲ್ಲಿ ಸೂಪ್
ಏಳೆಂಟು ತೋರ್ಸು.
ತರ್ಸ. ಹ್ಮ್
ಇದು
ಹಳ್ಳದೇಡಿ,
<laughs>
ಹಳ್ಳದೇಡಿ ಅಂತ ವಿಡಿಯೋ.
ಇದು ಕಣ್ಣು.
ಇದು ಅಳ್ಳುದೆ.
ಅದಟ್ಲ.
ಸುಮಾರು ಏಡಿ ಸಿಕ್ಕಿತ್ತು, ಸೊ ಇಟ್ಕೊಂಡು ಬಂದಿದ್ದರು. ಹಾಗೆಯೇ ಇವಾಗ ಅದಾದಮೇಲೆ ಅಡುಗೆ ಎಲ್ಲ ಕೂಡ ಆಯಿತು, ಎಡೆ ಎಲ್ಲ ಕೂಡ ಕೊಟ್ಬಿಟ್ಟು ಬಂದ್ವಿ. ಇನ್ನೇನು ಊಟ ಮಾಡೋ ಟೈಮಲ್ಲಿ ಜನಗಳು ಜಾಸ್ತಿ ಆದರು. ಸೊ ಜನಗಳು ಬರ್ತಾಯಿದ್ರು, ಹಾಗಾಗಿ ಅವರು ಕೂಡ ಅಡುಗೆ ಮಾಡಲಿಕ್ಕೆ ಅಲ್ಲಿ ಜಾಗ ಬಿಡಬೇಕಲ್ವ. ಸೊ ಹಾಗಾಗಿ ನಾನು ಅಲ್ಲಿ ಏನು ಕ್ಯಾಪ್ಚರ್ ಮಾಡಿಕೊಳ್ಳಿಲ್ಲ. ಸೊ ಅದಾದಮೇಲೆ ಎಲ್ಲ ಕೂಡ ಊಟ ಮುಗಿಸಿ ಎಲೆಅಡಿಕೆ ಹಾಕ್ಕೊಂಡು ಒಂದು ರೌಂಡ್ಸ್ ಬಂದಿದ್ದೀವಿ ಈಗ.
ಬೀರ್ನಳ್ಳಿ.
ಗುಡ್ಡ.
ಕ್ಯಾಟ್ ವಾಕ್
ಒಂದೂವರೆಗೆಲ್ಲ ಅಡುಗೆ ಆಗೋಗಿತ್ತು. ಹಾಗಾಗಿ ಮತ್ತೆ ಒಂದು ಟ್ರಿಪ್ಪು, ಸಾಯಂಕಾಲ ಒಂದು ಟ್ರಿಪ್ ಊಟ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿ ಎಲ್ಲ ಕೂಡ ಚೆನ್ನಾಗಿ ತಿಂದ್ಬಿಟ್ಟು ಸುತ್ತುತ್ತಾ ಇದ್ದೀವಿ.
ಗೇಟ್ ಕ್ಲೋಸ್ ಇದೆ ಆಕ್ಚುಲಿ, ಇಲ್ಲಿ ಹೋಗೋ ಹಾಗಿಲ್ಲ, ಹಲೋ ಇಲ್ಲ. ಸೊ ಆದ್ರೂ ಹೋಗೋಣ ಅಂತ ಹೇಳ್ತಿದ್ದಾರೆ. ಜಾಸ್ತಿ ದೂರ ಹೋಗಲ್ಲ, ಸ್ವಲ್ಪ ದೂರ ಹೋಗಿ ಹಂಗೆ ಹೋಗಿ ಬರ್ತೀವಿ ಅಷ್ಟೇನೆ. ಹೋಗ್ತಾ ಇದ್ದಾರೆ ಇಲ್ಲಿ.
ಹಾಯ್ ಫ್ರೆಂಡ್ಸ್, ಕಾಡ್ ನೋಡಕ್ ಹೋಗ್ತೀವಿ ಬರ್ರಿ.
ಆನೆಗಿನೆ ಬಂದ್ರೆ ಹೆಂಗ್ ಮಾಡ್ತೀರಾ?
ಓಡ್ ಬರೋದು, ಓಡ್ ಬರೋದು.
ಹಾ, ಓಡ್ ಬರ್ತೀರಾ?
ಹಾಯ್ ಹಾಯ್ ಹಾಯ್, ಬರ್ರಿ, ಕಾಡ್ ನೋಡಕ್ ಹೋಗೋಣ ಬರ್ರಿ.
ಓಡ್ ಕಾಡ್ ನೋಡಕ್ ಹೋಗೋಣ. ಅಟ್ಲ ಕಾಡನ್ನು ಪಿಕ್ಕನ್ ಹೋತ ಸುಳ್ಳು ಅಟ್ಲ.
ಈ ರೋಡ್ ಏನಿದೆ ಈ ಕಡೆ ಸೈಡಲ್ಲಿ ನೀರು ಕುಡಿಲಿಕ್ಕೆ ಆ ಆನೆ ಆ ಕಡೆಯಿಂದ ಬರುತ್ತೆ ಅಂತ, ಹಾಗಾಗಿ ಗೇಟ್ ಕ್ಲೋಸ್ ಇದೆ ಇಲ್ಲಿ.
ಸದ್ಯ ಇವತ್ತು ಮಳೆ ಏನೂ ಇಲ್ಲ, ಚೆನ್ನಾಗಿದೆ ವೆದರ್. ತುಂಬಾ ಬಿಸಿಲು ಕೂಡ ಇಲ್ಲ, ಏನಿಲ್ಲ, ಸ್ವಲ್ಪ ತಂಪಾಗೇ ಇದೆ, ಚೆನ್ನಾಗಿದೆ ಇವತ್ತು ವೆದರ್.
ಅಲ್ಲಿ ನೀರು ಕಾಣಿಸುತ್ತಲ್ವ, ಸೊ ಆ ಸೈಡ್ ಬರುತ್ತೆ ಅಂತೆ ಆನೆ. ಬೆಳಗ್ಗೆ ಎಲ್ಲ ಆನೆ ಆನೆ ಅಂತ ಹೇಳ್ತಾ ಇದ್ರು ಎಲ್ಲರೂ ಕೂಡ, ಓಡೋಗೋದು ನೋಡೋದು, ಓಡೋಗೋದು ನೋಡೋದು, <laughs> ಕಾಣಿಸ್ಲೇ ಇಲ್ಲ.
ಸ್ವಲ್ಪ ದೂರ ಹೋದ್ವಿ ಅಷ್ಟೇನೆ, ಜಾಸ್ತಿ ಒಳಗೆ ಹೋಗಂಗಿಲ್ಲ.
ಸೊ ಜೋರು ಮಾಡ್ತಾ ಇದ್ದಾರೆ, ಹೋಗ್ಬೇಡಿ ಆ ಕಡೆ ಅಂತ ಹೇಳಿ. ಅದಕ್ಕೆ ರಿಟರ್ನ್ ಹೋಗ್ತಾ ಇದೀವಿ ಇವಾಗ, ಬೇಡ ಅಂತ ಹೇಳಿ. ಏ ನೀವೆಲ್ಲ ಯಾಕೆ ಬಂದ್ರು, ನಡ್ರ ಹೋಗೋಣ. ಇಲ್ಲಿ ಬೈತಾ ಇದ್ದಾರೆ, ಅಲ್ಲಿ ಮಾಮ ಎಲ್ಲ ಬೈತಾ ಇದ್ದಾರೆ, ನಡೀರಿ ಹೋಗೋಣ.
ನಾಲ್ಕು ನಾಲ್ಕೂವರೆ ಆಗಿದೆ. ಸೊ ಎಲ್ಲ ಕೂಡ ನಿದ್ದೆ ಮಾಡೋರು ಮಾಡ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ಸ್ವಲ್ಪ ಗಾಡಿ ಕಲಿಬೇಕು ಗಾಡಿ ಕಲಿಬೇಕು ಅಂತ, ಹಾಗಾಗಿ ಗಾಡಿಯನ್ನು ಕಲಿಸ್ತೀನಿ ಅಂತ ಹೇಳಿದ್ರು ಅಣ್ಣ. ಸೊ ನಾನು ಕೂಡ ಈಗ ಟ್ರೈ ಮಾಡಬೇಕು ಒಂದು ರೌಂಡು. ನನಗೂ ಕೂಡ ಆ್ಯಕ್ಚುಲಿ ಟೂ ವೀಲರ್ ಓಡಿಸೋದಕ್ಕೆ ಬರೋದಿಲ್ಲ. ಹಾಗೆಯೇ ಅತ್ತಿಗೆ ಎಲ್ಲ ಅತ್ತಿಗೆರೆಲ್ಲ ಅದು ಸಾಮಾನುಗಳೇನಿತ್ತು ಪಾತ್ರೆಗಳೆಲ್ಲ ಎಲ್ಲ ವಾಶ್ ಮಾಡಿ ಪ್ಯಾಕ್ ಮಾಡ್ತಾ ಇದ್ದಾರೆ. ಇನ್ನೊಂದು ರೌಂಡು ಊಟ ಮಾಡೋರು ಮಾಡ್ತಾ ಇದ್ದಾರೆ. ನಂಗೆ ಒಂದೇ ಟ್ರಿಪ್ಪು ಮತ್ತು ಸಾಯಂಕಾಲ ತಿನ್ನೋದಕ್ಕೆ ಆಗಲಿಲ್ಲ. ಮಧ್ಯಾಹ್ನನೇ ಬರೀ ಪೀಸ್ಗಳೇ ಊಟ ಆಗೋಗಿತ್ತು. ನಾಟಿ ಕೋಳಿ ಸಾರು ಮತ್ತು ಫ್ರೈ ಬೊಂಬಾಟಾಗಿತ್ತು. ನಾಟಿ ಕೋಳಿ ಸಾರಂತೂ ತುಂಬ ಚೆನ್ನಾಗಾಗಿತ್ತು. ಹಾಗಾಗಿ ಬರೀ ಪೀಸ್ಗಳದ್ದೇ ಊಟ ಆಗಿದೆ. ಫ್ರೆಂಡ್ಸ್, ಇವತ್ತಿನ ಡೇ ತುಂಬಾ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದೆ, ತುಂಬ ಹ್ಯಾಪಿಯಾಗಿದ್ದೆ ನಾನಂತೂ ಎಸ್ಪೆಷಲಿ. ಸೊ I hope ನಿಮ್ಮೆಲ್ರಿಗೂ ಕೂಡ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ please like, share, comment and subscribe to our channel. ಹಾಗೆಯೇ ಎಲ್ರಿಗೂ ಇಷ್ಟು ತನಕ ನೋಡಿದ್ದಕ್ಕೆ ತುಂಬ ತುಂಬ thanks. ಹಾಗೆಯೇ ಕೆಲವೊಂದು ಪಿಕ್ಚರ್ಸ್ ಎಲ್ಲ ಇದೆ, ಅದನ್ನೆಲ್ಲ ನಿಮ್ಮೊಂದಿಗೆ ಶೇರ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Lots of love. Bye bye.